ಸಕ್ಕರೆ ನಾಡಿನ ಕುತೂಹಲದ ಗೂಡು ಸೋಮು ವರದ ಅವರ ಪುಟ್ಟ ಹೆಜ್ಜೆ.
ಈ ಮನೆಯ ಹೆಸರು ಪುಟ್ಟ ಹೆಜ್ಜೆ. ಆದರೆ ಇದು ಸಮಾನ ಮನಸ್ಕರು ಸೇರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವ ಸ್ಥಳ, ವಿಚಾರಗೋಷ್ಠಿಯ ತಾಣ, ಚಿತ್ರಾಲಯ, ಗ್ರಂಥಾಲಯ, ಚಿತ್ರಕಲೆ ಹೇಳಿಕೊಡುವ ವಿದ್ಯಾಲಯ. ಇದು ಎಲ್ಲಿದೆ ಅಂತೀರಾ? ಸಕ್ಕರೆಯ ನಾಡು ಮಂಡ್ಯದ ಕಲ್ಲಹಳ್ಳಿಯಲ್ಲಿ. ತಡವೇಕೆ ನಮ್ಮ ಪಯಣ ಈಗ ಮಂಡ್ಯದತ್ತ.
ಎಲ್ಲರೂ ಮನೆಯನ್ನ ಕಟ್ತೀವಿ, ಆದರೆ ಕಲಾವಿದರು ತಮ್ಮ ಮನೆಯನ್ನ ವಿಶಿಷ್ಟವಾಗಿ ನಿರ್ಮಿಸ್ತಾರೆ. ಚಿತ್ರ ಕಲಾವಿದ ಸೋಮು ವರದ ಅವರ ಮನೆಯು ಇದಕ್ಕೆ ಹೊರತಾಗಿಲ್ಲ. ಅರೆ ಚಂದ್ರಾಕೃತಿಯ ಛಾವಣಿ, ಮನೆಯ ಮುಂದೆ ಮಂಗಳೂರು ಹೆಂಚಿನ ಚಾವಡಿ, ಕೆಮ್ಮಣ್ಣಿನ ಬಣ್ಣದ ವೈನರ್ ಬರ್ಗರ್ ಇಟ್ಟಿಗೆಯ ಈ ಮನೆಯಲ್ಲಿ ಹಸೆಯಂತಹ ಚಿತ್ತಾರಗಳು, ದೊಡ್ಡ ಹೂಜಿ, ಮಣ್ಣಿನ ವಿಶಿಷ್ಟ ಮಡಿಕೆ ಕುಡಿಕೆಗಳ ಅಲಂಕಾರ. ಇದನ್ನು ನೋಡಿದಾಗ ಸಹಜವಾಗಿ ಇದು ಕಲಾವಿದರ ಗೃಹ ಎಂಬ ಕಲ್ಪನೆ ಮೂಡುತ್ತೆ.
ನಮ್ಮ ಮನೆಯಲ್ಲಿ ತುಂಬ ಬಡತನ ಜಾಸ್ತಿ ಆಗೋಯ್ತು. ನನ್ನ ತಂದೆಗೆ ಬರ್ತಿದ್ದಂಥ ಸಂಬಳ ಸಾಕಾಯ್ತಿರ್ಲಿಲ್ಲ. ಆವಾಗ ಬೇರೆ ಬೇರೆ ಉದ್ಯೋಗಗಳು ಮಾಡೋವಂಥ ಪರಿಸ್ಥಿತಿ ಬಂತು. ಇಡೀ ಕುಟುಂಬ ಜವಾಬ್ದಾರಿ ನನಗೆ ಬಂತು. ನನಗೆ ಬಂದಮೇಲೆ ಇದೇ ಥರದ ಆರ್ಟ್ ವರ್ಕು ಅದು ಇದು ಏನೇನು ಕೆಲಸ ಬರುತ್ತೆ ಆ ಸಂದರ್ಭದಲ್ಲಿ ಜೀವನ ನುಗ್ಗೋದಕ್ಕೆ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದೆ.
ಈ ಮನೆಯಲ್ಲಿ ಕೆಲವು ಪ್ರಾಚೀನ ವಸ್ತುಗಳನ್ನು ಸಂಗ್ರಹಿಸಿಡಲಾಗಿದ್ದು, ಇದು ವಸ್ತು ಸಂಗ್ರಹಾಲಯವಾದರೆ ಸೋಮು ಸಂಗ್ರಹದ ಪುಸ್ತಕಗಳು ಓದುಗರಿಗೆ, ಪುಸ್ತಕ ಪ್ರಿಯರಿಗೆ ಗ್ರಂಥಾಲಯವಾಗಿದೆ. ಆಗಾಗ್ಗೆ ಮನೆಯ ಮುಂದಿನ ಅಂಗಳ ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆಯಾಗುತ್ತದೆ. ಆಸಕ್ತರಿಗೆ ಒರಿಗ್ಯಾಮಿ, ಕಿರುಗಾಮಿ, ಕಾಗದದ ಕಲೆ ಮತ್ತು ಕ್ಯಾಲಿಗ್ರಫಿ, ಚಿತ್ರರಚನೆ ಹೇಳಿಕೊಡುವ ವಿದ್ಯಾಲಯವೂ ಆಗುತ್ತದೆ. ಬಿಸಿಬೇಳೆಬಾತ್, ಮೊಸರನ್ನದ ಆಸೆಗೆ ಶಾಲಾ ದಿನಗಳಲ್ಲಿ ಚಿತ್ರಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದೇ ತಮ್ಮನ್ನು ಕಲಾವಿದರನ್ನಾಗಿ ರೂಪಿಸಿತು ಎನ್ನುವ ಸೋಮು ವರದ ನೂರಾರು ಕಥಾ ಸಂಕಲನ, ಕಾದಂಬರಿ, ಕಥಾ ಸಂಕಲನಗಳಿಗೆ ಮುಖಪುಟ ರಚಿಸಿಕೊಟ್ಟಿದ್ದಾರೆ. ಹಲವು ನಿಯತಕಾಲಿಕಗಳಿಗೆ ಮುಖಪುಟ ವಿನ್ಯಾಸ ಮಾಡಿಕೊಡುತ್ತಾರೆ. ಪುಟ್ಟ ಹೆಜ್ಜೆ ಹೆಸರಿನ ಈ ಗೂಡಿನಲ್ಲಿ ದೊಡ್ಡ ಹೆಜ್ಜೆಯ ಕನಸು ಕಟ್ಟಿರುವ ಚಿತ್ರ ಕಲಾವಿದ ಎಂಎಲ್ ಸೋಮು ವರದ ರೇಖಾಚಿತ್ರ, ವರ್ಣಚಿತ್ರ ರಚನೆಯಲ್ಲಿ ತಲ್ಲೀನರಾಗುತ್ತಾರೆ. ಹಲವು ಕಮ್ಮಟಗಳಲ್ಲಿ ಭಾಗಿಯಾಗಿ ಆಸಕ್ತರಿಗೆ ಚಿತ್ರರಚನೆ, ಕ್ಯಾಲಿಗ್ರಫಿ, ಪೇಪರ್ ಆರ್ಟ್ ಹೇಳಿಕೊಡುತ್ತಾರೆ.
ಪ್ರತಿದಿನ ಹ್ಯಾಂಡ್ ರೈಟಿಂಗ್ ಕ್ಲಾಸ್ಗಳು ಮಾಡ್ತಾಯಿದ್ದೀನಿ, ಚಿತ್ರಕಲೆ ಕ್ಲಾಸ್ ಮಾಡ್ತಾಯಿದ್ದೀನಿ. ಆಮೇಲೆ ಮಡಿಕೆ ಮೇಲೆ ಚಿತ್ರ ಬರೆಯೋದಕ್ಕೇ ಒಬ್ಬರು ಬರ್ತಿದ್ದಾರೆ. ಆಮೇಲೆ ಕ್ಯಾಲಿಗ್ರಫಿ ಕ್ಲಾಸ್ಗಳು ಮಾಡ್ತಾಯಿದ್ದೀನಿ. ಈ ಥರ ಯಾರ್ಯಾರು ಏನೇನು ಕೇಳ್ತಾರೋ ಆ ಚಿತ್ರಕಲೆಗೆ ಸಂಬಂಧಪಟ್ಟಿದ್ದು ಆ ಥರದ್ದೆಲ್ಲ ಕ್ಲಾಸ್ಗಳು ಮಾಡ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ಇಡೀ ಕರ್ನಾಟಕದಾದ್ಯಂತ ಬೇರೆ ಬೇರೆ ಕಡೆ ಎಲ್ಲ ನನ್ನ ಕ್ಯಾಂಪ್ಗಳಿಗೆ ಕರೀತಾ ಇರ್ತಾರೆ. ಕ್ರಾಫ್ಟ್ ಕ್ಯಾಂಪ್ ಆಗ್ಬೋದು, ಆರ್ಟ್ ಕ್ಯಾಂಪ್ ಆಗ್ಬೋದು, ಅಲ್ಲೆಲ್ಲ ಹೋಗಿ ಕ್ಯಾಂಪ್ಗಳು ಮಾಡ್ತಾ ಇರ್ತೀನಿ.
ತಮ್ಮ ಮನೆಯ ಗೋಡೆಗಳನ್ನು ತಾವು ಮತ್ತು ತಮ್ಮಿಂದ ಚಿತ್ರಕಲೆ ಕಲಿತವರು ರಚಿಸಿದ ಚಿತ್ರಗಳಿಂದ ಅಲಂಕರಿಸಿರುವ ಸೋಮು ಅವರು ಶಾಲೆಗೆ ರಜೆ ಇರುವ ಬೇಸಿಗೆಯಲ್ಲಿ ಶಿಬಿರ ನಡೆಸಿ ಮಕ್ಕಳಿಗೆ ಚಿತ್ರಕಲೆಯ ಆಸಕ್ತಿ ಮೂಡಿಸುತ್ತಿದ್ದಾರೆ. ಇವರ ಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕ ಪ್ರದರ್ಶನ, ವೈಚಾರಿಕ ಮನೋಭಾವ ಬೆಳೆಸುವ ಚರ್ಚಾಗೋಷ್ಠಿ ನಿರಂತರವಾಗಿ ನಡೆಯುತ್ತಿರುತ್ತದೆ. ಸೋಮು ವರದ ಕೈಬರಹ, ಅಕ್ಷರ ಶೈಲಿಯೇ ವಿಭಿನ್ನ ಹಾಗೂ ವಿಶೇಷವಾಗಿದೆ. ಅವರ ಚಿಂತನೆ ಆಳವಾಗಿದೆ ಎನ್ನುತ್ತಾರೆ ಅವರೊಂದಿಗೆ ಬ್ಯಾನರ್ ನಿರ್ಮಾಣದಲ್ಲಿ ಕೈಜೋಡಿಸುವ ಮತ್ತೊಬ್ಬ ಕಲಾವಿದ ಮೋಹನ್.
ಇಲ್ಲಿ ಉದ್ಯೋಗದಲ್ಲಿ ಅಷ್ಟು ಇದು ನೋಡಲಿಕ್ಕಾಗಲೇ ಹೋದ್ರೂ ಅವರ ಕಲೆಯಲ್ಲಿ ಹೊರಗಡೆ ರಾಜ್ಯಾದ್ಯಂತ ಎಲ್ಲ ಸುತ್ತಿ ಕ್ರಿಯೇಟಿವ್ ಇತ್ತು, ಹೊಸ ಥರ ಹೊಸ ಹೊಸದ ಇದ್ರಲ್ಲಿ ಮಾಡಿ ಒಂದು ಒಳ್ಳೆಯ ಹೆಸರು ತಗೊಂಬಂದಿದ್ದಾರೆ.
ತಮ್ಮ ಕಥಾ ಸಂಕಲನಕ್ಕೆ ಮುಖಪುಟ ರಚಿಸಿಕೊಟ್ಟಿರುವ ಸೋಮವರದ ಅವರ ಸಾಧನೆಯ ಬಗ್ಗೆ ಕಥೆಗಾರ ನಾಗಮಂಗಲ ಕೃಷ್ಣಮೂರ್ತಿ.
ಒಳ್ಳೆಯ ಸದಭಿರುಚಿಯ ಕಲಾವಿದ. ಅವರು ನನ್ನ ಮೊದಲ ಕಥಾ ಸಂಕಲನಕ್ಕೆ ಕವರ್ ಪೇಜ್ ಮಾಡಿಕೊಟ್ಟಿದ್ರು, ಭಾಳ ಅದ್ಭುತವಾಗಿ ಮಾಡಿಕೊಟ್ಟಿದ್ರು. ಮತ್ತು ಆ ಕವರ್ ಪೇಜ್ ಮತ್ತು ಒಳಗಿನ ಎಲ್ಲ ಚ ಕಥೆಗಳಿಗೂ ಚಿತ್ರ ಕೂಡ ಮಾಡಿಕೊಟ್ಟಿದ್ರು. ಮತ್ತು ಇವರು ಇವರು ಹಲವಾರು ಕಾರ್ಯಕ್ರಮಗಳ ಇವ್ರದ್ದೇ ಒಂದು ಅನುಭೂತಿ ಟ್ರಸ್ಟ್ ಅಂತ ಇದೆ. ಆ ಟ್ರಸ್ಟ್ ಮೂಲಕ ಕಲಾ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ.
ತಮ್ಮ ಪುತ್ರ ಸೋಮವರದ ಬಳಿ ಕ್ಯಾಲಿಗ್ರಫಿ ಮತ್ತು ಚಿತ್ರಕಲೆ ಕಲಿಯುತ್ತಿದ್ದಾನೆ. ಅವರ ಕಲಾಶೈಲಿ ಆಸಕ್ತಿದಾಯಕ ಎನ್ನುತ್ತಾರೆ ಪಾಲಕಿ ವೀಣಾ ಕೃಷ್ಣಮೂರ್ತಿ.
ಮತ್ತು ಕ್ರಾಫ್ಟೆಲ್ಲ ಹೇಳ್ಕೊಡೋದು, ಮತ್ತು ಕ್ಯಾಲಿಗ್ರಫಿ ಕ್ಲಾಸ್ಗೆಲ್ಲ ಈಗಷ್ಟೇ ಮುಗೀತು. ಚಿತ್ರಕಲೆ ಅದರೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಸೋಮಣ್ಣ. ಎಲ್ಲ ಮಕ್ಕಳು ತುಂಬ ಅನುಕೂಲ ಆಗುತ್ತೆ. ಅದು ನೋಡಿದ್ರೆ ನಮಗೂ ಕಲಿಬೇಕು ಅಂತ ಆಸೆ ಇರುತ್ತೆ.
ಆಸೆ ಆಮಿಷಗಳಿಗೆ ಒಳಗಾಗದ ಶ್ರೇಷ್ಠ ಕಲಾವಿದ ಎನ್ನುತ್ತಾರೆ ಅವರ ಸ್ನೇಹಿತ ಮಹೇಶ್.
ಅವರು ಅದ್ಭುತ ಕಲಾವಿದ. ಎಲ್ಲಿಯೂ ಆತ ಈ ಸಾಮಾಜಿಕ ಜೀವನದಲ್ಲಿ ತನ್ನ ಕಲೆಯನ್ನು ಪ್ರಚಾರಗೊಳಿಸ್ಕೊಳ್ತಾ, ಹೋರಾಟಗಳನ್ನು ಮಾಡ್ತಾ, ವೈಚಾರಿಕ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ, ತನ್ನ ಅನೇಕ ಹೋರಾಟಗಳನ್ನು ನಡೆಸ್ಕೊಂಡು ಬಂದ್ರೂ ತನ್ನ ಕಲೆಯಲ್ಲಿ ಸತ್ಯಶೋಧನೆಯನ್ನು ಮಾಡ್ತಾರೆ.
ಎಂಆರ್ ಸೋಮು ವರದ ಕಲೆಗಾಗಿಯೇ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ ಎಂದು ನಿವೃತ್ತಿಯ ಬಳಿಕ ಕ್ಯಾಲಿಗ್ರಫಿ ಕಲಿಯುತ್ತಿರುವ ರಾಜು ಹೇಳುತ್ತಾರೆ.
ಏನು ನಾನು ಅಭ್ಯಾಸ ಮಾಡ್ತಿದ್ದ ಮೊದಲು ನನ್ನ ರೈಟಿಂಗ್ ಹೇಗಿತ್ತು, ಈಗ ಸಬ್ಸ್ಟ್ಯಾನ್ಷಿಯಲ್ ಇಂಪ್ರೂವ್ಮೆಂಟ್ ಇದೆ, ತುಂಬ ಇಂಪ್ರೂವ್ಮೆಂಟ್ ಇದೆ. ಅವರೇ ನನ್ನ ಅದನ್ನು ಹೊಗಳಿದ್ದಾರೆ, ತುಂಬ ಚೆನ್ನಾಗಿ ಬರೀತೀರಿ ಸರ್, ಪ್ರಾಕ್ಟೀಸ್ ಮಾಡಿ ಅಂತ.
ಅಲ್ಲಿ ಏನು ಕೊರತೆ ಆಗಿದೆ ಮಕ್ಕಳುಗಳಿಗೆ ಶಾಲೆಗಳಲ್ಲಿ, ಆ ಕೊರತೆನ ನಾನು ನೀಗಿಸ್ಬೇಕು ಅಂತ ಅನಿಸಿ ಈಗ ಮಕ್ಕಳುಗಳಿಗೆ ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟಂಥದ್ದು, ಆಮೇಲೆ ಅವರ ಸೃಜನಶೀಲವಾದಂಥ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥದ್ದು ಏನೇನೆಲ್ಲ ಪ್ರೋಗ್ರಾಮ್ಗಳಿದೆ ಅದೆಲ್ಲನೂ ಮಾಡ್ತಾ ಬರುವ ಅಂತ ಅಂದ್ಬಿಟ್ಟು ಈಗ ಎಲ್ಲ ಪ್ರೋಗ್ರಾಮ್ಗಳು ಒಂದಾದ್ಮೇಲೆ ಒಂದು ಮಾಡ್ಕೊಂಡು ಬರ್ತಾಯಿದ್ದೀನಿ.
ಮನಸ್ಸಿದ್ದರೆ ಮನೆಯೇ ಮಂತ್ರಾಲಯವಾಗುತ್ತದೆ. ಹೀಗೆ ತಮ್ಮ ಪುಟ್ಟ ಮನೆಯನ್ನೇ ಅಮೂರ್ತ ಗ್ಯಾಲರಿಯಾಗಿ, ವಾಚನಾಲಯವಾಗಿ, ಗ್ರಂಥಾಲಯವಾಗಿ, ಸಭಾಂಗಣವಾಗಿ, ವಿದ್ಯಾಲಯವಾಗಿ ಮಾರ್ಪಡಿಸಿರುವ ಸೋಮು ವರದ ಅವರ ಚಿಂತನೆ ಅದ್ಭುತ ಅಲ್ಲವೇ?